ಹಾಯ್, ಹಲೋ, ನಮಸ್ಕಾರ. Nags Channel ಗೆ ಸ್ವಾಗತ. ಎಲ್ಲ ಹೆಂಗಿದ್ರಿ? Uppunda ಹಬ್ಬ ಬಂತು ಹಾಯ್. ಇದೇ ಶನಿವಾರ 16ನೇ ತಾರೀಕು ನಮ್ಮ ಉಪ್ಪುಂದದ kodi habba. ಪ್ರತಿ ವರ್ಷ ಕೋಟೇಶ್ವರ ಕೋಡಿ ಹಬ್ಬದ ಮಾರನೇ ದಿನ ಇಪ್ಪು Uppunda ಹಬ್ಬ ಈ ಸಲ ಮುಂಚೆ ಬಂದದ್ದು ಒಂದು ವಿಶೇಷ ಅನ್ಲಕ್. ಸುಮಾರು 35 ವರ್ಷದ ಹಿಂದೆ ಒಂದ್ಸಲ ಹೀಗೆ ಆದ ಇತಿಹಾಸ ಇತ್ತಂಬ್ರು. ಇನ್ನು ನವೆಂಬರ್ 11ಕ್ಕೆ ಧ್ವಜಾರೋಹಣ, 12ಕ್ಕೆ ಗಜಾರೋಹಣ, 13ಕ್ಕೆ ಅಶ್ವಾರೋಹಣ, ಹಾಗೆ 14ಕ್ಕೆ ಮಯೂರ ವಾಹನೋತ್ಸವ, 15ಕ್ಕೆ ರಂಗಪೂಜೆ ಮತ್ತು ಪುಷ್ಪಕ ಸಿಂಹಾರೋಹಣ, ಹಾಗೆ 16ಕ್ಕೆ ಮನ್ಮಹ ರಥೋತ್ಸವ, 17ಕ್ಕೆ ಚೂರ್ಣೋತ್ಸವ, ಹಾಗೆ 18ಕ್ಕೆ ಧ್ವಜಾವರೋಹಣ ಮತ್ತು ನಗರೋತ್ಸವ ಇರುತ್ತೆ. ಹಾಗೆ ದಿನ ಸಂಜೆ ಕಟ್ಟೆ ಪೂಜೆನೂ ಇರುತ್ತೆ. ನಾನು ಕಂಡಂಗೆ ನಮ್ಮ ಬದಿಯರಿಗೆ ಕೊಡಿ ಹಬ್ಬವೇ ಜಾಸ್ತಿ ಖುಷಿ ಕೊಡೋದು ಅನ್ಲಕ್. ಇನ್ನು ಈ ದೇವಸ್ಥಾನದ ಆಚೀಚಿನ ಮಕ್ಕಳಿಗೆ ಕೊಡಿ ಹಬ್ಬ ಎಷ್ಟು ಖುಷಿ ಅಂದರೆ, ಗರ್ನಪಟ್ಟೆ ಕಟ್ಟದ ದಿನದಿಂದ ಅವ್ರು ರಾತ್ರಿ ಮನೆಗೆ ಉಂಡದ್ದೇ ನೆನಪಿರೋದಿಲ್ಲ. ಕಟ್ಟಿದೇವ್ರ ಬೆನ್ನಿಗೆ ಗೆದ್ದಿ ಬೈಲಂಗೆ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗಿ ಕಟ್ಟಿದೇವ್ರ ಪೂಜೆ ಆದ ಮೇಲೆ ಭಟ್ರು ಕೊಡು ಪಂಚಕಜ್ಜಿ ತಿಂಬುಕೆ ಒಂಥರ ಗಮ್ಮತ್ತು. ಇನ್ನು ಕಟ್ಟಿದೇವ್ರ ಬಪ್ಪತ್ತಿಗೆ ಮನೆ ದಾರಿಂಗೆ ರೋಡ್ ತುಂಬ ನೀರು ಹಾಕಿ ರಂಗೋಲಿ ಬರೆದು ತೆಮ್ಮಿ ಕೋಲಿಗೆ ಮಾವಿನ ಎಲೆ ಹಲಸಿನ ಎಲೆ ಕಟ್ಟಿ ತೋರಣ ಮಾಡಿ, ಇನ್ನು ದೇವಸ್ಥಾನಕ್ಕೆ ಕೈಲಾಪಷ್ಟು ಅಕ್ಕಿ ಕಾಯಿ ಕೊಟ್ಟು ಹಾಗೆ ತಗೊಂಡು ಬಂದದ್ದು ಸರ್ಪಟಾಕಿಯೋ ಇನ್ನೊಂದು ಗರ್ನಲ್ಲೋ ಎಲ್ಲ ಹೊಡ್ಸಿ ದೇವ್ರ ಮಂಗಳಾರತಿ ತಕೊಂಬರೊಳಗೆ ಬೆಳಗಾಗಿರುತ್ತೆ. ಅಂದಂಗೆ ಈ ವರ್ಷದ kodi habba ಇದೇ 16ನೇ ತಾರೀಕು ಶನಿವಾರ. ಕರೀಲಿಲ್ಲ ಅನ್ಬೇಡಿ, ಬನ್ನಿ, ತೇರು ಕಂಡ್ಕೊಂಡು ಹೋಯ್ನಿ, ತೇರಡಿಗೆ ಸಿಕ್ಕು ಆಕ.